ನೋಡಿ, ರಾಮ ಮಂದಿರ ಉದ್ಘಾಟನೆಗೆ ಹೋಗಲ್ಲ ಹೋಗಲ್ಲ, ಸೋನಿಯಾ ಗಾಂಧಿ ಅವರು ಹೋಗಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗಲ್ಲ, ಯಾರು ಕೂಡ ಹೋಗಲ್ಲ. ಬಿಗ್ ಬಾಸ್ ಹೋಗಿಲ್ಲ ಅಂದ್ಮೇಲೆ ಕಾಂಗ್ರೆಸ್ನವರು ಯಾರು ಕೂಡ ಹೋಗಲ್ಲ ರಾಮ ಮಂದಿರ ಉದ್ಘಾಟನೆಗೆ. ಅಯೋಧ್ಯೆಗೆ ಹೋಗಲ್ಲ ಅಂತ ಹೇಳಿ ಕಾಂಗ್ರೆಸ್ ಈಗ ನೇರವಾಗಿ ಹೇಳಿರೋದು. ರಾಮ ಮಂದಿರ ಉದ್ಘಾಟನೆ ಆಹ್ವಾನವನ್ನ ಕಾಂಗ್ರೆಸ್ ತಿರಸ್ಕಾರ ಮಾಡಿದೆ. ರಾಮ ಮಂದಿರ ಕ್ರೆಡಿಟ್ ಕೇಳ್ತಾ ಇದ್ದ ಕಾಂಗ್ರೆಸ್ ಈಗ ಯೂಟರ್ನ್ ಯಾಕೆ ಹೊಡಿತು ಅನ್ನೋದೇ ಪ್ರಶ್ನೆ. ನೋಡಿ, ಖರ್ಗೆ, ಸೋನಿಯಾ ಗಾಂಧಿ, ಅಧೀರ್ ರಂಜನ್ ಹೋಗಲ್ಲ. ರಾಮ ಮಂದಿರದ್ದು ಆರ್ ಎಸ್ ಎಸ್ ಬಿಜೆಪಿ ಕಾರ್ಯಕ್ರಮ ಕಾಂಗ್ರೆಸ್ ಹೇಳಿರೋದು. ಚುನಾವಣಾ ಲಾಭಕ್ಕಾಗಿ ಅಪೂರ್ಣ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ರಾಮ ಮಂದಿರ ಉದ್ಘಾಟನೆ ರಾಜಕೀಯ, ಕಾಂಗ್ರೆಸ್ ಕಿಡಿಕಾರಿದೆ. ಶ್ರೀರಾಮ ಯಾರ ಸ್ವತ್ತು, ಬಿಜೆಪಿಯದ್ದ ಅಥವಾ ಕಾಂಗ್ರೆಸ್ನವರದ್ದ? ರಾಮ ಮಂದಿರ ಉದ್ಘಾಟನೆಗೆ ಕರೆದಿಲ್ಲ ಅಂತ ಆರೋಪ ಮಾಡಿದ್ರು. ಈಗ ಆಹ್ವಾನ ಕೊಟ್ಟಾಗಿದೆ. ಆಹ್ವಾನ ಕೊಟ್ಟರೂ ಕೂಡ ಈಗ ಕಾಂಗ್ರೆಸ್ ನಾಯಕರು ಯಾಕೆ ತಿರಸ್ಕಾರ ಮಾಡಿದ್ರು ಅನ್ನೋದೇ ಈಗ ಚರ್ಚೆ. ನೋಡಿ, ಬಿಜೆಪಿಯದ್ದು ಅಜೆಂಡಾ ಆದ್ರೆ ಕಾಂಗ್ರೆಸ್ನವರದ್ದು ಏನ್ ಹಾಗಾದ್ರೆ? ಅತಿ ದೊಡ್ಡ ಅವಕಾಶವನ್ನ ಕಳ್ಕೊಳ್ತಾ ಹಾಗಾದ್ರೆ ಕಾಂಗ್ರೆಸ್ ತಿರಸ್ಕಾರ ಮಾಡಿ ಸಾಫ್ಟ್ ಹಿಂದುತ್ವದತ್ತ ಮುಖ ಮಾಡಿ ಈಗ ಯಾಕೆ ಕಾಂಗ್ರೆಸ್ ಯೂಟರ್ನ್ ಹೊಡಿತು ಅನ್ನೋದೇ ಪ್ರಶ್ನೆ. ನೋಡಿ, ಒಂದ್ ಕಡೆ ರಾಮ ಮಂದಿರ ಉದ್ಘಾಟನೆಗೆ ನಮ್ಮನ್ನ ಕರ್ದಿಲ್ಲ ಕರ್ದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು. ಅದರ ಜೊತೆಗೆ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು. ಕಾಂಗ್ರೆಸ್ ನಾಯಕರು ಕೂಡ ಒಂದಷ್ಟು ಆ ಸಮರ್ಥನೆಯನ್ನ ಕೂಡ ಮಾಡ್ಕೊಳ್ತಾ ಇದ್ರು. ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರೆಡಿಟ್ ಅನ್ನ ಕೂಡ ಕೇಳ್ತಾ ಇತ್ತು. ಅದೆಲ್ಲವೂ ಆಗ್ತಾ ಇರ್ಬೇಕಾದ್ರೆ ಈಗ ಕಾಂಗ್ರೆಸ್ ಯೂಟರ್ನ್ ಹೊಡೆದಿದೆ, ಅದು ಯಾಕೆ ಅನ್ನೋದೇ ಈಗ ಸದ್ಯಕ್ಕೆ ನಡೀತಾ ಇರುವಂತಹ ಪ್ರಶ್ನೆ. ಶ್ರೀರಾಮ ಹಾಗಾದ್ರೆ ಯಾರ ಸ್ವತ್ತು, ಬಿಜೆಪಿಯದ್ದ ಕಾಂಗ್ರೆಸ್ನದ್ದ? ಒಂದ್ ಕಡೆ ಕಾಂಗ್ರೆಸ್ ನಾಯಕರಿಗೆ ಆಹ್ವಾನವನ್ನ ಕೂಡ ಕೊಡ್ಲಾಗಿದೆ, ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಉದ್ಘಾಟನೆಗೆ ಬನ್ನಿ ಅಂತ ಹೇಳಿ. ಆದ್ರೆ ಆಹ್ವಾನ ಕೊಟ್ಟಿದ್ದನ್ನ ಈಗ ನಯವಾಗಿ ತಿರಸ್ಕಾರ ಮಾಡಿದ್ದಾರೆ ಕಾಂಗ್ರೆಸ್ನವರು. ಇದಕ್ಕೆ ಏನ್ ಕಾರಣ? ರಾಜಕೀಯ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ನವರು ತಿರಸ್ಕಾರ ಮಾಡಿದ್ರು? ಬಿಜೆಪಿಯದ್ದು ಅಜೆಂಡಾ ಆದ್ರೆ ಹಾಗಾದ್ರೆ ಕಾಂಗ್ರೆಸ್ನವರದ್ದು ಏನು? ಏನ್ ಅಜೆಂಡಾ ಇಟ್ಕೊಂಡು ತಿರಸ್ಕಾರ ಮಾಡಿದ್ರು? ಎಲ್ಲದರ ಬಗ್ಗೆ ಈಗ ಆ, ಸಾಕಷ್ಟು ಚರ್ಚೆಗಳಾಗ್ತಾ ಇರೋದು. ಆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗಲ್ಲ, ಹಾಗೆ ಸೋನಿಯಾ ಗಾಂಧಿ, ಅಧೀರ್ ರಂಜನ್ ಯಾರು ಕೂಡ ಹೋಗಲ್ಲ ಅಂದ್ಮೇಲೆ ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಹೋಗಲ್ಲ.